ಸರ್ಕಾರ ಇವತ್ತು ಆಚರಣೆ ಮಾಡಬೇಕು ಅಂತೇಳಿ 25 ವರ್ಷದ ಬೇಡಿಕೆಯನ್ನ 2015ರಲ್ಲಿ ವೀರಮಾತೆ ಚೆನ್ನಮ್ಮನವರ ಒಂದು ಜಯಂತ್ಯೋತ್ಸವವನ್ನ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿದ್ದು ಕೂಡ ಅದು ಸನ್ಮಾನ್ಯ Siddaramaiah ಸಾಹೇಬರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅದು ಅಷ್ಟೇ ಅಲ್ಲ, ಇವತ್ತು ನಾವೆಲ್ಲ ವೀರಶೈವರು, ಲಿಂಗಾಯತರು ಅನ್ನುವಂಥ ನಾವೆಲ್ಲ ಧರ್ಮೀಯರು. ವಿಶ್ವಗುರು ಅಣ್ಣ ಬಸವಣ್ಣನವರ ಒಂದು ಸಾಂಸ್ಕೃತಿಕ ನಾಯಕನಾಗಿ ಮತ್ತು ಬಸವಣ್ಣನವರ ಭಾವಚಿತ್ರವನ್ನು ಕೂಡ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಇವತ್ತು ಅಧಿಕೃತವಾಗಿ ಆ ಬಸವಣ್ಣನವರ ಭಾವಚಿತ್ರವನ್ನ ಇವತ್ತು ಹಾಕೋದಕ್ಕೆ ಕೊಟ್ಟಿದ್ದು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ Siddaramaiah ನವರು. ಅದರ ಜೊತೆಗೆ ಬಹಳ ಪ್ರಮುಖವಾದಂಥದ್ದು, ಬಹುತೇಕ ನಿನ್ನೆ ತಾನೇ ಅನೇಕ ಪೂಜ್ಯರು ಒಂದು ವಿಷಯನ ಈ ವೇದಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ನಾನು ಅದನ್ನ ನೋಡ್ತಾ ಇದ್ದೆ. ಇವತ್ತು ನನಗೆ ಅನಿಸಿದ್ದು ಬಹುತೇಕ ಈ ವಿಷಯವನ್ನ ಯಾಕೆ ಜನರ ಮುಂದೆ ಪ್ರಸ್ತಾಪ ಮಾಡಿಲ್ಲ ಇದುವರೆಗೂ ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಂದ್ರೆ, ವೀರಮಾತೆ ತಾಯಿ ಚೆನ್ನಮ್ಮನವರ ಸಮಾಧಿಯನ್ನ ಇವತ್ತು ರಾಷ್ಟ್ರೀಯ ಸ್ಮಾರಕವಾಗಿ ಮಾಡಬೇಕು ಅಂತೇಳಿ ಅನೇಕ ವರ್ಷದ ಬೇಡಿಕೆಯನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದೇ ವರ್ಷ 22/3/2025ರಂದು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಇವತ್ತು ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ವೀರಮಾತೆ ಚೆನ್ನಮ್ಮನವರ ರಾಷ್ಟ್ರೀಯ ಸ್ಮಾರಕ ಆಗ್ಬೇಕು ಅಂತೇಳಿ ಕೂಡ ಇವತ್ತು ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ Siddaramaiah ಸಾಹೇಬರು ಅನ್ನೋ ಮಾತನ್ನ ಇವತ್ತು ನಾವು ಹೇಳ್ಬೇಕಾಗತ್ತೆ. ಆದ ಕಾರಣ ನಾನು ಸಮಸ್ತ ಈ Kitturu ಕರ್ನಾಟಕದ ಭಾಗದ ಎಲ್ಲ ಈ ನಾಡಿನ ವೀರಮಾತೆ ಚೆನ್ನಮ್ಮನ ಅಭಿಮಾನಿಗಳಿಗೆ, ಇವತ್ತು ಆ ಬಳಗಕ್ಕೆ, ಆ ಸಮಾಜಕ್ಕೆ ಇವತ್ತು ನಾನು ಸಮಾಜದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆಯಲ್ಲಿ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನ, ಅಭಿನಂದನೆಯನ್ನ ಕೂಡ ನಾನು ಈ ವೇದಿಕೆ ಮುಖಾಂತರ ಸಲ್ಲಿಸಕ್ ಬಯಸ್ತೀನಿ. ಯಾಕಂದ್ರೆ ಯಾರು ಮಾಡ್ಯಾರ ಅವ್ರು ಮಾಡ್ಯಾರ ಅಂತ ಹೇಳ್ಬೇಕು, ಮಾಡಿದವ್ರನ್ನ ಮಾಡ್ಯಾರ ಅಂತ ಹೇಳ್ಬೇಕಂತ. ಅದಕ್ಕ ಆ ಒಂದು ನಾಡಿನಲ್ಲಿ ಜನಿಸಿರುವಂತಹ ನಾವು ಆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ವೀರಮಾತೆ ಚೆನ್ನಮ್ಮನವರ ರಾಷ್ಟ್ರೀಯ ಸ್ಮಾರಕವನ್ನ ಮಾಡುವಂಥದ್ದು, ವೀರಮಾತೆ ಚೆನ್ನಮ್ಮನವರ ಏನೋ ಒಂದು ಜಯಂತ್ಯೋತ್ಸವವನ್ನು ಕೂಡ ಕರ್ನಾಟಕ ಸರ್ಕಾರ ಇವತ್ತು ಪ್ರಾರಂಭ ಮಾಡಿದ್ದು ನಮ್ಮ ಸರ್ಕಾರ. ಆದ ಕಾರಣ ಇವತ್ತು ಈ ವಿಷಯ ಪ್ರಸ್ತಾಪ ಮಾಡೋದಕ್ಕೋಸ್ಕರನೇ ನಾನು ಒಂದೆರಡು ಮಾತಾಡ್ತೀನಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಜಿಲ್ಲಾ ಆಡಳಿತದಲ್ಲಿ ವಿನಂತಿ ಮಾಡಿಕೊಂಡೆ. ಬಂಧುಗಳೇ, ಕೊನೆಯ ಮಾತನ್ನು ಒಂದು ಮಾತನ್ನು ಹೇಳ್ತೀನಿ. ಇವತ್ತು ವೀರಮಾತೆ ಚೆನ್ನಮ್ಮ ಪ್ರಥಮ ರಾಷ್ಟ್ರ ಇವತ್ತು ಹೋರಾಟಗಾರ್ತಿ ಅಂತೇಳಿ ಹೆಸರನ್ನು ಪಡಿಬೇಕಾಗಿದೆ. ಯಾಕಂದ್ರೆ ವಿಶ್ವ ಪುಸ್ತಕದಲ್ಲಿ ಇವತ್ತು ತಪ್ಪು ಸಂದೇಶವನ್ನು ಬರೆದಿದ್ದಾರೆ. 1824ರಲ್ಲೇ ಬ್ರಿಟಿಷರ ವಿರುದ್ಧ ಈ ರಾಷ್ಟ್ರದಲ್ಲಿ ಯಾರಾದರೂ ಒಬ್ಳು ಮಹಿಳೆ ಖಡ್ಗವನ್ನು ಎತ್ತಿ ಹೋರಾಟವನ್ನು ಮಾಡಿದ್ರೆ ಅದು ವೀರಮಾತೆ ಚೆನ್ನಮ್ಮ ಅನ್ನೋ ಮಾತನ್ನ ಬಹಳ ಗಟ್ಟಿಯಾಗಿ ನಾವು ಒಪ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಂದು ಬೇಡಿಕೆ ನೀಡ್ತೇನೆ. ಏನು ಇವತ್ತು ದಾಖಲೆ ಆಗಿದ್ದನ್ನ 1824ರಲ್ಲಿ ಪ್ರಥಮ ಮಹಿಳೆ ವೀರಮಾತೆ ಚೆನ್ನಮ್ಮ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದ್ದು. 1829ರಲ್ಲಿ ಝಾನ್ಸಿ ಲಕ್ಷ್ಮೀಬಾಯಿ ಅವರು ಕೂಡ ಹೋರಾಟವನ್ನು ಮಾಡಿದ್ರು. ಅವರ ಪೂರ್ವದಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರಿ ವೀರಮಾತೆ ಚೆನ್ನಮ್ಮ ಇವತ್ತು ಹೋರಾಟ ಮಾಡಿದ್ಲು ಅನ್ನೋದನ್ನ ದಾಖಲೆ ಮಾಡಿಸ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಬೇಡಿಕೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಈ ಸಮಾರೋಪ ಸಮಾರಂಭಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ಸಂತೋಷದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಬಾಬಾ ಸಾಹೇಬ್ ಗೌಡ ಪಾಟೀಲ್ ಅವರ ಪರವಾಗಿ, ಜಿಲ್ಲಾಡಳಿತ ಪರವಾಗಿ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವೀರಮಾತೆ ಕಿತ್ತೂರು ಚೆನ್ನಮ್ಮ.